ಗೃಹಲಕ್ಷ್ಮಿ ಹಣ ಬಂದಿಲ್ಲ, ಗೃಹಲಕ್ಷ್ಮಿ ಹಣ ಬಂದಿಲ್ಲ, ಖಾತೆಗೆ ಜಮಾ ಆಗಿಲ್ಲ. ಪಾಪ ಹೆಣ್ಣು ಮಕ್ಕಳು ಬ್ಯಾಂಕಿಗೆ ಹೋಗ್ತಾರೆ, ಅಕೌಂಟ್ ಚೆಕ್ ಮಾಡಿಸ್ತಾರೆ, ATMಗೆ ಹೋಗ್ತಾರೆ, ಚೆಕ್ ಮಾಡಿಸ್ಕೊಂತಾರೆ, ಮೊಬೈಲ್ SMS ನೋಡ್ತಾರೆ, ಬಂದಿದೆಯೋ ಇಲ್ಲೋ. ಇವೆಲ್ಲವೂ ಸಹ ಇತ್ತೀಚೆಗೆ ಒಂದು 2-3 ತಿಂಗಳಿಂದ ನಡೀತಾ ಇದೆ. ಆರಂಭದ ಶೂರತ್ವ, ಆರಂಭದಲ್ಲಿ ಗೃಹಲಕ್ಷ್ಮಿ ಖಾತೆಯನ್ನ ನಿಮ್ಮ ಖಾತೆಗೆ ಬರುತ್ತೆ, ಡೈರೆಕ್ಟ್ ಆಗಿ ಬರುತ್ತೆ, ನಿಮ್ಗೆ SMS ಬರುತ್ತೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ವಾಯ್ಸ್ ಮೆಸೇಜು ಬರುತ್ತೆ ಅಂತ ಹೇಳ್ಬಿಟ್ರು. ನಿಮಗೆ ಹಣ ಬಂದಿದೆಯಾ ಇಲ್ಲ ಅಂತ ತಿಳ್ಕೊಳ್ಳೋಕ್ಕೆ ವಾಯ್ಸ್ ಮೆಸೇಜು ಬರುತ್ತೆ ಅಂತ ಹೇಳಿದ್ರು. ಆರಂಭದಲ್ಲಿ ಸಾಫ್ಟ್ವೇರ್ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರು. ಸಾಫ್ಟ್ವೇರ್ ಪ್ರಾಬ್ಲಮ್ ಆಯಿತು. August, September, October, November, December ಇಷ್ಟು ತಿಂಗಳಾಗಿದೆ. ಗೃಹಲಕ್ಷ್ಮಿಯ ಹಣ ಎಷ್ಟು ಬಂದಿದೆ ಖಾತೆಗೆ? 2 ತಿಂಗಳು, ಮೂರನೇ ತಿಂಗಳಿಂದ ಪ್ರಾಬ್ಲಮ್. ಕೆಲವರಿಗೆ ಬಂದಿದೆ, ಕೆಲವರಿಗೆ ಬಂದಿಲ್ಲ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ರು, ಗ್ರಾಮ ಸಭೆಗಳನ್ನ ಮಾಡ್ತೇವೆ, ಜನಪ್ರತಿನಿಧಿ ಅಂತ ಮಾಡ್ತೇವೆ, ಅವ್ರ ಮನೆ ಬಾಗಿಲಿಗೆ ಬರ್ತಾರೆ, ನಿಮ್ಮ ಹಣ ಬಂದಿಲ್ಲ ಅಂದ್ರೆ ಸರಿ ಮಾಡ್ತಾರೆ. ಈ ಎಲ್ಲವನ್ನೂ ಸಹ ಕೇಳಿದ್ವಿ. ಯಾವ ಜನಪ್ರತಿನಿಧಿಗಳು ನಮಗೆ ಕಾಣ್ತಾ ಇಲ್ಲ. ಇಲ್ಲಿ ಸಮಸ್ಯೆ ಬಂದಿದೆ, ಹೆಲ್ಪ್ಲೈನ್ಗೆ ಫೋನ್ ಮಾಡೋಣ ಅಂತಂದ್ರೆ ಹೆಲ್ಪ್ಲೈನ್ ಔಟ್ ಆಫ್ ಆರ್ಡ್ರು. ಸಂಬಂಧಪಟ್ಟ ಇಲಾಖೆ ಖಾತೆಗೆ ಫೋನ್ ಮಾಡಿದ್ರೆ ಅವರು ಫೋನ್ ರಿಸೀವ್ ಮಾಡೋದಿಲ್ಲ, ಫೋನ್ ರಿಸೀವ್ ಮಾಡಿದ್ರು ನಮಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಹಾಗಾದರೆ ಇದು ಸಮಸ್ಯೆಗೆ ಪರಿಹಾರ ಯಾವತ್ತು? ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ಗ್ಯಾರಂಟಿಗಳನ್ನು ಅನುಷ್ಠಾನ ತರ್ತೇವೆ ಅಂತ ಹೇಳಿರುವಂಥವರು ಒಂದು ನಿರ್ದಿಷ್ಟವಾದಂತಹ ದಿನಾಂಕಕ್ಕೆ, ನಿರ್ದಿಷ್ಟವಾದಂತಹ ದಿನಾಂಕದಲ್ಲಿ ಅವರ ಖಾತೆಗಳಿಗೆ ಜಮಾ ಮಾಡಬೇಕು ಅನ್ನೋದು ಗೊತ್ತಿರಬೇಕಲ್ಲ. ಇಷ್ಟೆಲ್ಲ ವ್ಯವಸ್ಥೆ ಇದೆ. ರಾಜ್ಯದಲ್ಲಿ ರಾಜ್ಯಾಡಳಿತ ಇದೆ, ಜಿಲ್ಲಾಡಳಿತ ಇದೆ, ತಾಲೂಕು ಆಡಳಿತ ಇದೆ, ಗ್ರಾಮದಲ್ಲಿ ಆಡಳಿತ ಇದೆ, PDOಗಳಿದ್ದಾರೆ, ಎಲ್ಲರೂ ಇದ್ರೂ ಸಹ ಇಲ್ಲಿ ಆಯುಕ್ತರಿರ್ತಾರೆ, CEOಗಳಿರ್ತಾರೆ. ಇಷ್ಟೆಲ್ಲ ಇದ್ರೂ ಸಹ ಯಾತಕ್ಕೋಸ್ಕರವಾಗಿ ಒಂದು ಕಾರ್ಯಕ್ರಮವನ್ನ ಅನುಷ್ಠಾನಗೊಳಿಸ್ಲಿಕ್ಕೆ ನಿಮ್ಮ ಕೈಲಿ ಆಗ್ತಾ ಇಲ್ಲ? ಅನ್ನಭಾಗ್ಯ ಅವಾಗವಾಗ ಬರುತ್ತೆ. ಇವತ್ತು ಯುವ ನಿಧಿ ಬೇರೆ ಮಾಡಿದ್ದೀರಿ, ಎಲ್ಲವೂ ಸರಿ. ಆದರೆ ಗೃಹಲಕ್ಷ್ಮಿ ಯಾಕೆ ಈ ರೀತಿಯಾದಂತಹ ಗೊಂದಲಗಳನ್ನು ಮೂಡಿಸುವಂತಹ ಕೆಲಸ ಆಗ್ತಾ ಇದೆ? ಖಾತೆಗಳಿಗೆ ಬರ್ತಾ ಇಲ್ಲ, ಖಾತೆಗಳಿಗೆ ಹಣ ಜಮಾ ಆಗ್ತಾ ಇಲ್ಲ. ಹೆಣ್ಣು ಮಕ್ಕಳು ಆ 2000 ರೂಪಾಯಿ ಬರುತ್ತೆ, ನಾವೇನೋ ಒಂದು ಮಾಡ್ಬೋದು, ಮತ್ತೊಂದು ಖರೀದಿ ಮಾಡ್ಬೋದು, ಮತ್ತೊಂದು ಮಾಡ್ಬೋದು ಅಂತ ಆಸೆ ಇಟ್ಕೊಂಡಿರ್ತಾರೆ. ಅವರ ಆಸೆಗಳನ್ನ ನಿರಾಸೆ ಮಾಡ್ತಾ ಇರುವಂಥದ್ದು. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಜವಾಬ್ದಾರಿ ಹೊತ್ತಿರುವಂತಹ ಸಚಿವರು ಇದಕ್ಕೆ ಉತ್ತರ ಕೊಡಬೇಕು. ಮೀಡಿಯಾಗಳ ಮುಂದೆ ಬರ್ತಾರೆ, ಹೇಳ್ತಾರೆ 2 ತಿಂಗಳದ ಒಟ್ಟಿಗೆ ಬರುತ್ತೆ ಅಂತ ಹೇಳ್ತಾರೆ, ಸರಿ ಹೋಗುತ್ತೆ ಅಂತ ಹೇಳ್ತಾರೆ. 4 ತಿಂಗಳಿಂದ ಇದೇ ಮಾತನ್ನ ಹೇಳ್ಕೊಂತ ಬಂದ್ರೆ ಜನರು ವಿಶ್ವಾಸವನ್ನ ಕಳ್ಕೊಳ್ತಾರೆ.
ಇವರು ಹೇಳುವುದೊಂದು ಮಾಡುವುದೊಂದು, ನುಡಿದಂತೆ ನಡೀತಾ ಇಲ್ಲ ಅಂತೇಳಿ ಜನರು ವಿಶ್ವಾಸವನ್ನ ಕಳ್ಕೊಳ್ತಾರೆ. ವ್ಯವಸ್ಥೆಯನ್ನ ಮಾಡಬೇಕಾದ್ರೆ, ಅಖಾಡಕ್ಕೆ ಇಳಿಬೇಕಾದ್ರೆ ಎಲ್ಲವನ್ನೂ ಸರಿ ಮಾಡ್ಕೊಂಡು ಇಳಿಬೇಕಾಗುತ್ತಲ್ವಾ? ಇದನ್ನ ಸಂಬಂಧಪಟ್ಟಂತಹ ಸಚಿವರು ಮತ್ತು ಅಧಿಕಾರಿಗಳು ಇದರ ಬಗ್ಗೆ ಯೋಚನೆ ಮಾಡಬೇಕಾಗಿತ್ತಲ್ವಾ? DBT ಅಕೌಂಟಲ್ಲಿ ನೋಡಿ ಬಂದಿರೋದಿಲ್ಲ, ಬ್ಯಾಂಕಿಗೆ ಹೋಗಿ ಬಂದಿರೋದಿಲ್ಲ, ATMಗೆ ಹೋಗಿ ಜಮಾ ಆಗಿರೋದಿಲ್ಲ. ಹಾಗಾದ್ರೆ ಜನರ ಸಮಸ್ಯೆಗಳಿಗೆ ಪರಿಹಾರ ಸೂಚಿಸೋರು ಯಾರು? ಹೆಲ್ಪ್ಲೈನ್ ಇಲ್ಲ, ಏನೂ ಇಲ್ಲ. ಹಾಗಾದ್ರೆ ಇದಕ್ಕೆ ಪರಿಹಾರ ಇಲ್ವಾ? ಗೃಹಲಕ್ಷ್ಮಿ ಹಣ ಬರೋದಿಲ್ವಾ? ಎಲ್ಲವೂ ಸಹ ಗೊಂದಲಮಯವಾದಂತಹ ವಾತಾವರಣವನ್ನು ನಿರ್ಮಾಣ ಮಾಡಿದಂತಹ ಸಚಿವರು ಇದಕ್ಕೆ ಸ್ಪಷ್ಟನೆಯನ್ನ ಕೊಡಬೇಕು. ಸರಿಯಾದ ದಿನಾಂಕದಂದು ಅದು ಆಟೋಮೆಟಿಕ್ ಆಗಿ ಅವರ ಖಾತೆಗಳಿಗೆ ಜಮಾ ಆಗಬೇಕು. ಜಿಲ್ಲಾಡಳಿತ, ತಾಲೂಕಾಡಳಿತ, ಗ್ರಾಮ ಸಭೆಗಳು, ಗ್ರಾಮಾಡಳಿತ ಮತ್ತೆ ನಗರಸಭೆ, ಪುರಸಭೆ, ಮಹಾನಗರ ಪಾಲಿಕೆಗಳಲ್ಲಿ ನಿರ್ದಿಷ್ಟವಾದಂತಹ ಹೆಲ್ಪ್ಲೈನ್ಗಳನ್ನು ಇಡಬೇಕಾಗತ್ತೆ. ಇಷ್ಟು ಮಾಡಿದ್ರೆ ಮಾತ್ರ ನಿಮ್ಮ ಗ್ಯಾರಂಟಿಗಳು ಸಕ್ಸಸ್ ಆಗುತ್ತೆ. ಇಲ್ಲದ ಹೋದ್ರೆ ಆರಂಭದ ಶೂರತ್ವ ಅಂತ ತಿಳ್ಕೊಂಡು ಜನರು ಇದರ ಬಗ್ಗೆ ಬಹಳ ಬೇಸರವನ್ನು ಉಂಟು ಮಾಡ್ತಾರೆ, ನಿರಾಸೆಯಾಗುವುದಂತೂ ಸತ್ಯ. ಲಕ್ಷ್ಮಿ ಹೆಬ್ಬಾಳ್ಕರ್ ರವರು ಈ ಸಮಸ್ಯೆಗೆ ಪರಿಹಾರ ಸೂಚಿಸಬೇಕು. ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ವೇದಿಕೆಯ ಮೇಲೆ ಮಾತನಾಡಿ ಜನರಿಗೆ ಅನುಕೂಲವಾಗುವಂತ ಗ್ಯಾರಂಟಿಗಳನ್ನು ತಂದಿದ್ದೀರಿ, ಆದರೆ ಹಣವನ್ನು ಸರಿಯಾದ ಸಮಯಕ್ಕೆ ಜಮಾ ಮಾಡದೆ ಜನರನ್ನ ಗೊಂದಲಕ್ಕೆ ಈಡು ಮಾಡ್ತಾ ಇರುವುದಂತೂ ಮಾತ್ರ ಈ ಅವ್ಯವಸ್ಥೆಗೆ ಒಂದು ನಿರ್ದಿಷ್ಟವಾದಂತಹ ಜೀವಂತ ಸಾಕ್ಷಿಯಾಗಿದೆ. ಸ್ನೇಹಿತರೆ, ನಿಮ್ಮ Akshara Mediaದ ವಿಶ್ಲೇಷಣೆ ನಿಮಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.